ಎಲ್ಲರಿಗೂ ನಮಸ್ಕಾರ. ವರ್ಗ ಸಮೀಕರಣಗಳು ಘಟಕಕ್ಕೆ ಸಂಬಂಧಪಟ್ಟ ಹಾಗೆ ಸಮಸ್ಯೆಯೊಂದನ್ನು ಬಿಡಿಸೋಣ. ಸಮಸ್ಯೆ ಈ ರೀತಿಯಾಗಿದೆ. ಒಂದು ಮೋಟಾರ್ ದೋಣಿಯು ಹರಿಯುವ ನದಿಯಲ್ಲಿ 30 ಕಿಲೋಮೀಟರ್ ದೂರ ಚಲಿಸಿ ಮತ್ತೆ ಮೊದಲಿನ ಸ್ಥಾನಕ್ಕೆ ಹಿಂದಿರುಗಲು 4 ಗಂಟೆ 30 ನಿಮಿಷ ತೆಗೆದುಕೊಂಡಿದೆ. ನದಿಯ ನೀರಿನ ಜವ ಪ್ರತಿ ಗಂಟೆಗೆ 5 ಕಿಲೋಮೀಟರ್ ಆದಾಗ ನಿಶ್ಚಲ ನೀರಿನಲ್ಲಿ ದೋಣಿಯ ಜವವನ್ನು ಕಂಡುಹಿಡಿಯಿರಿ. ಮಕ್ಕಳೇ, ಇಲ್ಲಿ ಒಂದು ಮೋಟಾರ್ ದೋಣಿ ನದಿಯಲ್ಲಿ ಹರಿತಾ ಇರುವಂತಹದ್ದನ್ನ ಆಧಾರವಾಗಿಟ್ಟುಕೊಂಡು ಸಮಸ್ಯೆಯನ್ನ ರಚಿಸಿದ್ದಾರೆ. ಹರಿಯುತ್ತಿರುವ ನದಿ ಅಂತ ನಾವು ಪರಿಗಣಿಸಿದಾಗ ಇಲ್ಲಿ ನದಿಯ ವೇಗ ಮತ್ತು ಮೋಟಾರ್ ದೋಣಿಯ ವೇಗ ಎರಡನ್ನೂ ಕೂಡ ಗಮನಕ್ಕೆ ತೆಗೆದುಕೊಳ್ಬೇಕಾಗುತ್ತೆ. ನದಿ ಹರಿತಾ ಇರುವಂತಹ ದಿಕ್ಕಿನಲ್ಲೇ ಮೋಟಾರ್ ದೋಣಿ ಚಲಿಸಿದಾಗ ನದಿಯ ವೇಗ ಮತ್ತೆ ಮೋಟಾರ್ ದೋಣಿಯ ವೇಗ ಎರಡೂ ಸೇರಿಕೊಂಡು ಮೋಟಾರ್ ದೋಣಿಯ ವೇಗ ಹೆಚ್ಚಾಗುತ್ತೆ. ಅಂದರೆ ಅತಿ ಹೆಚ್ಚು ವೇಗವಾಗಿ ಮೋಟಾರ್ ದೋಣಿಯಲ್ಲಿ ನಾವು ಚಲಿಸಬಹುದು. ಆದರೆ ನದಿ ಹರಿಯುತ್ತಾ ಇರುವಂತಹ ದಿಕ್ಕಿಗೆ ವಿರುದ್ಧವಾಗಿ ಮೋಟಾರ್ ದೋಣಿ ಏನಾದರೂ ಹೋಗುತ್ತೆ ಅಂದಾಗ ಮೋಟಾರ್ ದೋಣಿಯ ವೇಗ ಕಡಿಮೆ ಆಗುತ್ತೆ. ಯಾಕಂತಂದ್ರೆ ಇಲ್ಲಿ ನದಿಯ ವೇಗ ಮೋಟಾರ್ ದೋಣಿಯ ವೇಗಕ್ಕೆ ವಿರುದ್ಧವಾಗಿರುತ್ತೆ. ಆಗ ದೋಣಿಯ ವೇಗ ಕಡಿಮೆ ಆಗಲೇಬೇಕು. ನಂತರ ಅದೇ ದೋಣಿಯನ್ನ ನಿಶ್ಚಲ ನೀರಿನಲ್ಲಿ ಚಲಿಸುವ ಹಾಗೆ ಮಾಡಿದ್ರೆ ಆಗ ನೀರಿನ ಹರಿವಿನ ವೇಗದ ಪರಿಣಾಮ ಆ ದೋಣಿಯ ಮೇಲೆ ಆಗೋದಿಲ್ಲ. ಆಗ ನಮಗೆ ಗೊತ್ತಾಗೋದು ದೋಣಿಯ ವೇಗ ಎಷ್ಟು ಅನ್ನುವಂತಹದ್ದು. ಯಾಕಂದ್ರೆ ಅಲ್ಲಿ ನೀರು ಹರಿತಾ ಇರೋದಿಲ್ಲ, ನಿಶ್ಚಲವಾಗಿ ನಿಂತಿರುತ್ತೆ. ಇಂತಹ ಸನ್ನಿವೇಶವನ್ನ ನಾವು ಅರ್ಥೈಸ್ಕೊಂಡು ಈ ಸಮಸ್ಯೆಯನ್ನ ಬಿಡಿಸಬೇಕಾಗಿದೆ. ಮೋಟಾರ್ ದೋಣಿ ಹರಿಯುವ ನದಿಯಲ್ಲಿ ಚಲಿಸ್ತಾ ಇದೆ. ಎಷ್ಟು ದೂರ ಚಲಿಸುತ್ತೆ? ಒಂದು ಕಡೆಯಿಂದ ಇನ್ನೊಂದು ಕಡೆಗೆ 30 ಕಿಲೋಮೀಟರ್ ದೂರ ಚಲಿಸುತ್ತೆ. ಹಾಗೆ ಚಲಿಸಿ ಮತ್ತೆ ತಾನಿದ್ದ ಮೊದಲನೇ ಸ್ಥಾನಕ್ಕೆ ಹಿಂದಕ್ಕೆ ಬರುತ್ತೆ. ಇದು ಸನ್ನಿವೇಶ. ಹೀಗೆ 30 ಕಿಲೋಮೀಟರ್ ಚಲಿಸಿ ವಾಪಸ್ 30 ಕಿಲೋಮೀಟರ್ ಬರೋದಕ್ಕೆ 4 ಗಂಟೆ 30 ನಿಮಿಷ ಸಮಯ ತೆಗೆದುಕೊಳ್ಳುತ್ತೆ. ನದಿ ಹರಿತಾ ಇರುವಂತಹ ನೀರಿನ ಜವ ಪ್ರತಿ ಗಂಟೆಗೆ 5 ಕಿಲೋಮೀಟರ್ ಆಗಿದೆ. ಹಾಗಾದರೆ ಈಗ ನಿಶ್ಚಲ ನೀರಿನಲ್ಲಿ ದೋಣಿ ಎಷ್ಟು ವೇಗದಲ್ಲಿ, ಎಷ್ಟು ಜವದಲ್ಲಿ ಚಲಿಸುತ್ತೆ ಅನ್ನುವಂತಹದನ್ನು ಕಂಡುಹಿಡಿಯೋಣ. ಮೊದಲಿಗೆ ನಮಗೆ ಗೊತ್ತಿಲ್ಲದಿರುವಂತಹದ್ದೇನು, ಮೋಟಾರ್ ದೋಣಿಯ ಜವ ಎಷ್ಟು ಅನ್ನುವಂತಹದ್ದು. ಯಾಕಂದರೆ ಇಡೀ ಸಮಸ್ಯೆಯಲ್ಲಿ ಎಲ್ಲೂ ಕೂಡ ಮೋಟಾರ್ ದೋಣಿಯ ಜವ ಎಷ್ಟು ಅಂತ ಕೊಟ್ಟಿಲ್ಲ. ಹಾಗಾಗಿ ಅದನ್ನು ನಾವು ಎಕ್ಸ್ ಅಂತ ಇಟ್ಕೊಳ್ಳೋಣ. ಹಾಗೆ ನದಿಯ ನೀರಿನ ಜವವನ್ನು ಅವರು ಕೊಟ್ಟಿದ್ದಾರೆ. ನದಿ ಪ್ರತಿ ಗಂಟೆಗೆ 5 ಕಿಲೋಮೀಟರ್ ಸ್ಪೀಡ್ನಲ್ಲಿ ಹರಿತಾ ಇದೆ. ಈಗ ನದಿಯ ಜೊತೆಯಲ್ಲೇ, ಅಂದರೆ ನದಿ ಹರಿತಾ ಇರುವಂತಹ ದಿಕ್ಕಿನಲ್ಲೇ ಆ ದೋಣಿ ಪ್ರಯಾಣ ಮಾಡಿದ್ರೆ ದೋಣಿಯ ಜವದ ಜೊತೆಗೆ ನದಿಯ ಜವವೂ ಕೂಡ ಸೇರ್ಕೊಳ್ಳುತ್ತೆ. ಆಗ ದೋಣಿಯ ವೇಗ ಹೆಚ್ಚಾಗಿರುತ್ತೆ. ಇದನ್ನು ಈ ರೀತಿಯಾಗಿ ಬರ್ಕೋಬಹುದು. ನದಿ ಹರಿಯುವ ದಿಕ್ಕಿನಲ್ಲಿ ದೋಣಿಯ ಜವ x + 5 ಅಂತ. ಈ x + 5 ಹೇಗೆ ಬಂತು? ನದಿ ಹರಿತಾ ಇರುವಂತಹ ವೇಗ, ನದಿ ಹರಿತಾ ಇರುವಂತಹ ದಿಕ್ಕಿನಲ್ಲೇ ಮೋಟಾರ್ ದೋಣಿಯ ವೇಗ x, ಇವೆರಡನ್ನು ನಾವು ಕೂಡ್ಕೋಬೇಕಾಗತ್ತೆ. ಸೊ ಅಲ್ಲಿಗೆ x + 5 kilometre ಪ್ರತಿ ಗಂಟೆಗೆ ಆಯಿತು. ಈಗ ನದಿ ಹರಿತಾ ಇರುವಂತಹ ದಿಕ್ಕಿಗೆ ವಿರುದ್ಧವಾಗಿ ದೋಣಿ ಹೋಗೋದಾದರೆ ಏನಾಗುತ್ತೆ? ಆಗ ದೋಣಿಯ ವೇಗ ಕಡಿಮೆ ಆಗಲೇಬೇಕು. ಆವಾಗೇನಾಗುತ್ತೆ ನೋಡಿ, ದೋಣಿಯ ವೇಗದಿಂದ ನದಿಯ ವೇಗವನ್ನು ನಾವು ಕಳಿಬೇಕಾಗುತ್ತೆ. ಆಗ x - 5 kilometre ಪ್ರತಿ ಗಂಟೆಗೆ ಆಗತ್ತೆ. ಇದಿಷ್ಟು ಮಾಹಿತಿಯನ್ನು ನಾವು ಪ್ರಶ್ನೆಯನ್ನು ಓದ್ಕೊಂಡೆ ಅರ್ಥ ಮಾಡಿಕೊಂಡು ಬರ್ಕೊಂಡಿದ್ದೀವಿ. ನಂತರ ಏನನ್ನ ಕಂಡುಹಿಡಿಬೇಕಾಗಿದೆ, ಇನ್ನೇನು ಮಾಹಿತಿ ಇದರಲ್ಲಿ ಇದೆ ಅಂತ ನೋಡೋದಾದರೆ ನೋಡಿ, ಒಂದು ಸ್ಥಾನದಿಂದ ಚಲಿಸಿ ಮತ್ತೆ ಅದೇ ಸ್ಥಾನಕ್ಕೆ ಬರೋದಕ್ಕೆ 4 ಗಂಟೆ 30 ನಿಮಿಷ ತೆಗೆದುಕೊಂಡಿದೆ. ಸಾಮಾನ್ಯವಾಗಿ ನೋಡೋದಾದರೆ ಹೋಗೋದಿಕ್ಕೆ 2 ಗಂಟೆ 15 ನಿಮಿಷ, ಬರೋದಿಕ್ಕೆ 2 ಗಂಟೆ 15 ನಿಮಿಷ ಅಂತ ಅನಿಸುತ್ತೆ. ಆದರೆ ಈ ಸನ್ನಿವೇಶದಲ್ಲಿ ಅದು ಸಾಧ್ಯವಿಲ್ಲ. ಯಾಕಂದರೆ ಹೋಗುವಾಗ ನದಿಯ ವೇಗನೂ ಕೂಡ ಸೇರ್ಕೊಳ್ಳೋದ್ರಿಂದ ನಾವು ಅತ್ಯಂತ ವೇಗವಾಗಿ ಚಲಿಸಬಹುದು, ಕಡಿಮೆ ಸಮಯ ತೆಗೆದುಕೊಳ್ಳುತ್ತೆ. ಆದರೆ ವಾಪಸ್ ಹಿಂದಕ್ಕೆ ಬರುವಾಗ ನದಿಯ ದಿಕ್ಕಿಗೆ ವಿರುದ್ಧವಾಗಿ ನಾವು ಬರಬೇಕಾಗಿರೋದ್ರಿಂದ ನಮ್ಮ ವೇಗ ಸ್ಲೋ ಆಗುತ್ತೆ, ಅಂದರೆ ದೋಣಿಯ ವೇಗ ಸ್ಲೋ ಆಗಲೇಬೇಕು. ಆದ್ದರಿಂದ ವಾಪಸ್ಸು ಬರುವಾಗ ಹೆಚ್ಚಿನ ಸಮಯ ತೆಗೆದುಕೊಳ್ಳುತ್ತೆ. ಒಟ್ಟಿನಲ್ಲಿ ಹೋಗೋದಿಕ್ಕೆ ಎಷ್ಟು ಸಮಯ, ಬರೋದಿಕ್ಕೆ ಎಷ್ಟು ಸಮಯ, ಎರಡನ್ನೂ ಸೇರಿಸಿದ್ರೆ 4 ಗಂಟೆ 30 ನಿಮಿಷ ಆಗುತ್ತೆ ಅಂತ ಅದನ್ನು ಕೊಟ್ಟಿದ್ದಾರೆ. ಅಲ್ಲಿಗೆ ಈಗ ನಾವು ಹೋಗೋದಿಕ್ಕೆ ಎಷ್ಟು ಸಮಯ ತೆಗೆದುಕೊಳ್ಳುತ್ತೆ ಅಂತ ಕಂಡು ಹಿಡ್ಕೊಳ್ಬೇಕಾಗತ್ತೆ. ನದಿ ಎಷ್ಟು ದೂರ ಚಲಿಸಿದೆ? 30 ಕಿಲೋಮೀಟರ್ ಚಲಿಸಿದೆ. ಸೊ ಚಲಿಸಿದ ದೂರ ಸಿಕ್ತು, ಮತ್ತೆ ಜವ ಕೂಡ ಸಿಕ್ಕಿದೆ. ಅಲ್ಲಿಗೆ ಕಾಲವನ್ನು ಸುಲಭವಾಗಿ ಕಂಡುಹಿಡಿಬಹುದು. ನದಿ ಹರಿಯುವ ದಿಕ್ಕಿನಲ್ಲಿ ದೋಣಿ ಚಲಿಸಿದ್ರೆ ಎಷ್ಟು ಸಮಯ ತೆಗೆದುಕೊಳ್ಳುತ್ತೆ? ನಮಗೆ ಕಾಲವನ್ನು ಕಂಡುಹಿಡಿಯೋದಕ್ಕೆ ಈ ಸೂತ್ರ ಇದೆ, ಚಲಿಸಿದ ದೂರ ಭಾಗಿಸು ಜವ. ಈಗ ಇಲ್ಲಿ ಚಲಿಸಿದ ದೂರ ಯಾವಾಗ? ನದಿ ಹರಿಯುವ ದಿಕ್ಕಿನಲ್ಲಿ. ನದಿ ಹರಿಯುವ ದಿಕ್ಕಿನಲ್ಲೂ ಚಲಿಸಿದ ದೂರ 30 ಕಿಲೋಮೀಟ್ರೆ, ನದಿ ಹರಿಯುವ ವಿರುದ್ಧ ದಿಕ್ಕಿನಲ್ಲೂ ಚಲಿಸಿದ ದೂರ 30 ಕಿಲೋಮೀಟರ್ ಆಗುತ್ತೆ. ದೂರದಲ್ಲಿ ಯಾವುದೇ ವ್ಯತ್ಯಾಸ ಆಗೋದಿಲ್ಲ, ಆದರೆ ಜವದಲ್ಲಿ ವ್ಯತ್ಯಾಸ ಆಗುತ್ತೆ. ನದಿ ಹರಿಯುವ ದಿಕ್ಕಿನಲ್ಲಿ ಜವ ನಾವೀಗಾಗಲೇ ಬರ್ಕೊಂಡಿದ್ದೇವೆ. ನದಿ ಹರಿಯುವ ದಿಕ್ಕಿನಲ್ಲಿ ಜವ x + 5 kilometre ಪ್ರತಿ ಗಂಟೆಗೆ ಅಂತ. ಅಲ್ಲಿಗೆ ನಾವು ಇಲ್ಲಿ ಆ ಬೆಲೆಯನ್ನು ಹಾಕೊಳ್ಬೇಕಾಗತ್ತೆ.
ಸೊ ಚಲಿಸಿದ ದೂರ 30 ಕಿಲೋಮೀಟರ್, ಜವ x plus 5 kilometre ಪ್ರತಿ ಗಂಟೆಗೆ ಆಯಿತು. ಈಗ ನದಿ ಹರಿಯುವ ದಿಕ್ಕಿಗೆ ವಿರುದ್ಧವಾಗಿ ದೋಣಿ ಚಲಿಸಿದ್ರೆ ಎಷ್ಟು ಸಮಯ ತೆಗೆದುಕೊಳ್ಳುತ್ತೆ ಅನ್ನುವಂತಹದ್ದನ್ನು ಲೆಕ್ಕ ಹಾಕೋಣ. ಹಾಗೆ ಲೆಕ್ಕ ಹಾಕಿದಾಗ ನೋಡಿ, ಚಲಿಸಿದ ದೂರದಲ್ಲಿ ಯಾವುದೇ ಬದಲಾವಣೆ ಇಲ್ಲ, ಆದರೆ ಅದರ ವೇಗದಲ್ಲಿ ಬದಲಾವಣೆ, ಅಂದರೆ ಜವದಲ್ಲಿ ಬದಲಾವಣೆ ಆಯಿತು. ಇಲ್ಲಿ ನೋಡಿ ಬರ್ಕೊಂಡಿದ್ದೇವೆ, ನದಿ ಹರಿಯುವ ದಿಕ್ಕಿಗೆ ವಿರುದ್ಧವಾಗಿ ದೋಣಿ ಚಲಿಸಿದಾಗ ಅದರ ಜವ ಅಂದರೆ ಸ್ಪೀಡ್ x minus 5 kilometre ಪ್ರತಿ ಗಂಟೆಗೆ ಆಗುತ್ತೆ. ಹಾಗಾಗಿ ಇದನ್ನ ಈ ಜಾಗದಲ್ಲಿ ಹಾಕ್ಕೊಂಡಿದ್ದೇನೆ. ಮತ್ತೊಂದು ವಿಚಾರ ಅವರು ಕೊಟ್ಟಿರುವಂತಹದ್ದೇನು, ಒಟ್ಟು ತೆಗೆದುಕೊಂಡ ಕಾಲ. ಒಟ್ಟು ತೆಗೆದುಕೊಂಡ ಕಾಲ ಅಂದ್ರೇನು? ಹೋಗೋದಿಕ್ಕೆ ಮತ್ತೆ ಬರೋದಿಕ್ಕೆ ಎರಡೂ ಸೇರಿ 4 ಗಂಟೆ 30 ನಿಮಿಷ. ಈ 4 ಗಂಟೆ 30 ನಿಮಿಷ ಅನ್ನೋದನ್ನ 4.5 ಗಂಟೆ ಅಂತ ಬರ್ಕೊಳ್ಬಹುದು. ಇದನ್ನೇ ನಾನು ಸರಳವಾಗಿ ಬರೆಯೋದಾದರೆ 9/2 ಗಂಟೆ ಆಗುತ್ತೆ. ಈಗ ಒಟ್ಟು ತೆಗೆದುಕೊಂಡ ಕಾಲ ಅಂತಂದ್ರೆ ನದಿ ಹರಿಯುವ ದಿಕ್ಕಿನಲ್ಲಿ ದೋಣಿ ಚಲಿಸಿದಂತಹ ಕಾಲ, ನದಿ ಹರಿಯುವ ದಿಕ್ಕಿಗೆ ವಿರುದ್ಧವಾಗಿ ದೋಣಿ ಚಲಿಸಿದಂತಹ ಕಾಲ, ಇವೆರಡನ್ನೂ ಕೂಡ ನಾನು ಕೂಡ್ಕೋಬೇಕಾಗತ್ತೆ. ಇವೆರಡನ್ನೂ ಕೂಡ್ಕೊಂಡ್ರೆ ಅದು 4.5 ಗಂಟೆಗೆ ಸಮನಾಗಿದೆ. ನಾವೀಗ ಇದನ್ನ ಬಿಡಿಸೋಣ. ಮೊದಲಿಗೆ ಕೆಳಭಾಗದಲ್ಲಿ ಅಂದರೆ ಛೇದದಲ್ಲಿ x plus 5 x minus 5 ಇದೆ. ಇವೆರಡರ ಲಾಸಾಹ ತಗೊಂಡ್ರೆ x plus 5 into x minus 5 ಆಗುತ್ತೆ. ಅಥವಾ ಇವೆರಡನ್ನು ಗುಣಿಸ್ಕೊಂಡು ಬಿಡೋಣ, x plus 5 into x minus 5 ಆಗುತ್ತೆ. ನಂತರ 30ರಿಂದ x minus 5 ಗುಣಿಸೋಣ, ಹಾಗೆ ಈ 30ರಿಂದ x plus 5 ಗುಣಿಸ್ಕೊಳ್ಳೋಣ. ಮಧ್ಯದಲ್ಲಿ ಪ್ಲಸ್ ಇದೆ, ಪ್ಲಸ್ಸನ್ನು ಹಾಕ್ಕೊಂಡಿದ್ದೇನೆ. ಇನ್ನು ಉಳಿದಂತೆ 9/2 ಹಾಗೆ ಇರುತ್ತೆ. ನಾವೀಗ ಇದನ್ನು ಸರಳೀಕರಿಸೋಣ. ನೋಡಿ, 30 ಇಂಟು ಎಕ್ಸ್ 30x, ಹಾಗೆ ಪ್ಲಸ್ ಇಂಟು ಮೈನಸ್ ಮೈನಸ್ 30 ಇಂಟು 5 150 ಆಗುತ್ತೆ. ಹಾಗೆ ಇಲ್ಲಿ ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಆಗುತ್ತೆ, 30 ಇಂಟು ಎಕ್ಸ್ 30x, ಹಾಗೆ ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಆಗುತ್ತೆ, 30 ಇಂಟು 5 150 ಆಯಿತು. ಇಲ್ಲಿ ಕೆಳಭಾಗದಲ್ಲಿ ಗಮನಿಸಿ, a plus b into a minus b ರೂಪದಲ್ಲಿದೆ. ಹಾಗಾಗಿ ಇದನ್ನ a square minus b square ರೂಪದಲ್ಲಿ ಬರೆದಾಗ x square minus 5 square ಆಗುತ್ತೆ. ಮತ್ತೆ ಸರಳೀಕರಿಸೋಣ. ಇಲ್ಲಿ ಸರಳೀಕರಿಸಬೇಕಾದ್ರೆ ಗಮನಿಸಿ, ಮೈನಸ್ 150 ಇದೆ, ಇಲ್ಲಿ ಪ್ಲಸ್ 150 ಇದೆ, ಎರಡನ್ನು ನಾವು ಕ್ಯಾನ್ಸಲ್ ಮಾಡ್ಕೋಬಹುದು. ಹಾಗೆ ಕ್ಯಾನ್ಸಲ್ ಮಾಡಿಕೊಂಡ್ರೆ ಉಳ್ಕೊಳ್ಳೋದೇನು, 30x 30x ಉಳ್ಕೊಳ್ತು. ಅವೆರಡನ್ನು ಕೂಡ್ಕೊಂಡ್ರೆ 60x ಆಗುತ್ತೆ. ಇನ್ನುಳಿದಂತೆ ಮಾಹಿತಿಯನ್ನು ಹಾಗೆ ಬರ್ಕೊಂಡಿದ್ದೇನೆ. ನಂತರ ಇಲ್ಲಿರುವಂತಹದ್ದನ್ನು ಮತ್ತೆ ಸರಳೀಕರಿಸೋಣ. ಈ 60x ಜೊತೆಗೆ 2 ಗುಣಿಸೋಣ, ಈ 9 ಜೊತೆ x square minus 5 ಸ್ಕ್ವೇರನ್ನು ಗುಣಿಸೋಣ.
ಹಾಗೆ ಗುಣಿಸಿದಾಗ ನಮಗೆ ಈ ರೀತಿಯಾಗಿ ಸಿಗುತ್ತೆ. ಇದನ್ನು ನಾನು ಮಾಡಿದ್ದು ಓರೆ ಗುಣಾಕಾರದ ಸಹಾಯದಿಂದ. ಈಗ 2 ಇಂಟು 60x ಅಂದರೆ 120x ಆಗುತ್ತೆ. ಹಾಗೆ ಇಲ್ಲಿ 9 ಇಂಟು ಎಕ್ಸ್ ಸ್ಕ್ವೇರ್ 9x square minus 5 square ಇದೆ. 5 ಸ್ಕ್ವೇರ್ ಅಂದರೆ 25 ಆಗುತ್ತೆ. 25ನ್ನು 9ರಿಂದ ಗುಣಿಸಿದ್ರೆ 225 ಆಗುತ್ತೆ. ಈಗ ಇದಿಷ್ಟನ್ನು ನಾವು ಆದರ್ಶ ರೂಪದಲ್ಲಿ ಬರ್ಕೊಳ್ಳೋಣ. ಹಾಗಂದರೆ ಈ 120x ಬಲಭಾಗಕ್ಕೆ ಹಾಕೊಂಡ್ರೆ ಮೈನಸ್ 120x ಆಗುತ್ತೆ. ಈ ಜಾಗದಲ್ಲಿ 0 ಉಳ್ಕೊಳ್ಳುತ್ತೆ. ಅದನ್ನೇ ನಾವು ಈ ರೀತಿಯಾಗಿ ಆದರ್ಶ ರೂಪದಲ್ಲಿ ಬರ್ಕೊಳ್ಬಹುದು. ನಾವೀಗ ಇದನ್ನು ಅಪವರ್ತಿಸಬೇಕು. ಮೊದಲಿಗೆ ಈ ಮೂರು ಸಂಖ್ಯೆಗಳು ಯಾವುದಾದರೂ ಸಾಮಾನ್ಯ ಸಂಖ್ಯೆಯಿಂದ ಹೋಗುತ್ತಾ ಅಂತ ನೋಡಬೇಕು, ಅಂದರೆ ಕಾಮನ್ ಸಿಗುತ್ತಾ ಅಂತ ನೋಡಬೇಕು. ಈ ಮೂರು ಸಂಖ್ಯೆಗಳು 3ರಿಂದ ಭಾಗ ಆಗುತ್ತೆ. ಹಾಗಾಗಿ 9ನ್ನು 3ರಿಂದ ಭಾಗಿಸಿದ್ದೀನಿ, 3 ಬಂದಿದೆ. 120ನ್ನು 3ರಿಂದ ಭಾಗಿಸಿದ್ದೀನಿ, 40 ಬಂದಿದೆ. 225ನ್ನು 3ರಿಂದ ಭಾಗಿಸಿದ್ದೀನಿ, 75 ಬಂದಿದೆ. ಈಗ ನಾವು ಅಪವರ್ತಿಸೋಣ. ಅಪವರ್ತಿಸುವಂತಹದ್ದು ಈಗಾಗಲೇ ನಿಮಗೆ ತಿಳಿದಿದೆ. ಈ 3x ಸ್ಕ್ವೇರಿಂದ ಮೈನಸ್ 75ನ್ನು ಗುಣಿಸ್ಕೋಬೇಕು. ಗುಣಿಸ್ಕೊಂಡಾಗ ಮೈನಸ್ 225x square ಬರುತ್ತೆ. ಮಧ್ಯದಲ್ಲಿರುವಂತಹ ಈ ಮೈನಸ್ 40x ನಾವು ವಿಭಾಗಿಸ್ಕೊಳ್ಬೇಕು. ಹಾಗೆ ವಿಭಾಗಿಸಿದಾಗ ನೋಡಿ, 3x square minus 45x plus 5x minus 75 is equal to 0. ಇದು ಹೇಗೆ ದೊರೆಯಿತು ಅನ್ನುವಂತಹದ್ದನ್ನು ಈಗಾಗಲೇ ನೀವು ಅಪವರ್ತಿಸುವ ವಿಧಾನದಲ್ಲಿ ಕಲ್ತ್ಕೊಂಡಿದ್ದೀರ. ಮತ್ತೆ 3x square minus 45x ಅಲ್ಲಿ 3x ಅನ್ನುವಂತಹದ್ದು ಕಾಮನ್ ಆಗಿದೆ. ಆ ಕಾಮನ್ ಅನ್ನು ತೆಗೆಯೋಣ. ಹಾಗೆ ಕಾಮನ್ ತೆಗೆದ್ರೆ 3x ಹಾಗೆ ಉಳೀತು, ಇಲ್ಲಿ x ಉಳ್ಕೊಳ್ತು. ಮೈನಸ್ 3 15ಲಿ 45 ಆಗುತ್ತೆ. ಹಾಗಾಗಿ 15ನ್ನು ಬರ್ಕೊಂಡಿದ್ದೀನಿ, ಈ x ಅನ್ನು ಕಾಮನ್ ತೆಗೆದಿದ್ದೀನಿ. ಇವೆರಡರಲ್ಲಿ 5 ಕಾಮನ್ ಆಗುತ್ತೆ, 5ನ್ನು ಕಾಮನ್ ತೆಗೆದೆ ಉಳ್ಕೊಂಡಿದ್ದು x minus 15 ಐದ್ಲಿ 75 ಆಗುತ್ತೆ. ಗಮನಿಸಿ, x minus 15 x minus 15 ಎರಡೂ ಕಡೆ ಇದೆ, ಅದನ್ನು ಈಗ ಕಾಮನ್ ತೆಗೆಯೋಣ. ಹಾಗೆ ಕಾಮನ್ ತೆಗೆದ್ರೆ x minus 15 common ಆಗಿ ಬಂತು, ಉಳ್ಕೊಂಡಿದ್ದು 3x ಹಾಗೆ ಪ್ಲಸ್ 5. ಈಗ x minus 15 ಅನ್ನುವಂತಹದ್ದು 0 ಆಗಬಹುದು, ಅಥವಾ 3x plus 5 ಅನ್ನುವಂತಹದ್ದು 0ಗೆ ಸಮ ಆಗಬಹುದು. ಇದನ್ನು ನಾವು ಬಿಡಿಸಿದಾಗ ನೋಡಿ, ಮೈನಸ್ 15 ಇರೋದು ಈ ಕಡೆ ಬಂದರೆ ಪ್ಲಸ್ ಆಗುತ್ತೆ. ಅಲ್ಲಿಗೆ x is equal to plus 15 ಆಯಿತು. ಹಾಗೆ ಇಲ್ಲಿರುವಂತಹದ್ದು ಬಿಡಿಸಿದ್ರೆ ಪ್ಲಸ್ 5 ಈ ಕಡೆ ಬಂದರೆ ಮೈನಸ್ 5 ಆಗುತ್ತೆ. ಈ 3ನ್ನು ಓರೆ ಗುಣಾಕಾರ ಮಾಡಿದ್ರೆ ಇಲ್ಲಿ ಛೇದಕ್ಕೆ ಬರುತ್ತೆ. ಅಲ್ಲಿಗೆ ನಮಗೆ ಎಕ್ಸ್ಗೆ ಎರಡು ಬೆಲೆಗಳು ಸಿಕ್ತು. ಈ ಎಕ್ಸ್ ಅಂತಂದರೆ ಏನು? ಗಮನಿಸಿ, ಎಕ್ಸ್ ಅನ್ನುವಂತಹದ್ದು ಮೋಟಾರ್ ದೋಣಿಯ ಜವ.
ಅಲ್ಲಿಗೆ ನಾವೀಗ ಕಂಡುಹಿಡಿದಿದ್ದು ನಿಶ್ಚಲ ನೀರಿನಲ್ಲಿ ಮೋಟಾರ್ ದೋಣಿ ಎಷ್ಟು ಸ್ಪೀಡ್ನಲ್ಲಿ ಅಂದರೆ ಜವದಲ್ಲಿ ಚಲಿಸುತ್ತೆ ಅನ್ನುವಂತಹದ್ದನ್ನು. ಈ ಎರಡು ಬೆಲೆಗಳಲ್ಲಿ ಯಾವುದನ್ನು ತೆಗೆದುಕೊಳ್ಳೋದು? ಜವ ಯಾವಾಗಲೂ ಧನಾತ್ಮಕವಾಗಿರುತ್ತೆ, ಅಂದರೆ ಪಾಸಿಟಿವ್ ಆಗಿರುತ್ತೆ. ಇಲ್ಲಿ 15 ಅನ್ನೋದು ಧನಾತ್ಮಕ ಸಂಖ್ಯೆ, -5/3 ಅನ್ನುವಂಥದ್ದು ಋಣಾತ್ಮಕ. ಈ ಋಣಾತ್ಮಕ ಸಂಖ್ಯೆಯನ್ನು ನಾವು ಕೈ ಬಿಡಬೇಕಾಗತ್ತೆ, ಯಾಕಂದರೆ ಜವ ಮೈನಸ್ ಆಗಿರೋದಿಲ್ಲ. ಅಲ್ಲಿಗೆ ಎಕ್ಸ್ನ ಬೆಲೆ +15 ಅನ್ನುವಂತಹದ್ದನ್ನು ಪರಿಗಣಿಸ್ತೀವಿ. ಇದರಿಂದ ನಮಗೆ ಗೊತ್ತಾಗಿದ್ದೇನೋ, ಮೋಟಾರ್ ದೋಣಿಯ ಜವ ಪ್ರತಿ ಗಂಟೆಗೆ 15 ಕಿಲೋಮೀಟರ್ ಆಗಿದೆ ಅಂತ. ಈ ರೀತಿಯಾಗಿ ಇಂತಹ ಸಮಸ್ಯೆಗಳನ್ನು ನಾವು ಸುಲಭವಾಗಿ ಬಿಡಿಸಬಹುದಾಗಿದೆ. ಧನ್ಯವಾದಗಳು.